ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ತಮ್ಮ ಹೆಸರು ಬಿಟ್ಟು ಮಾತಾಡಿ, ಎಲ್ಲಿಂದ ಬಂದಿದ್ದೀರಾ? ತಮ್ಮ ಹೆಸರು ಬಿಟ್ಟು ಮಾತಾಡಿ, ಗೌರ್ಮೆಂಟ್ ಕಡೆಯಿಂದ ಏನಾಗಬೇಕು?
ಸರ್, ನನ್ನ ಹೆಸರು ಬಂದು ಮಹೇಶು ಮಹೇಶ್ ಅಂತೇಳಿ ನನ್ನ ಹೆಸರು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ದಲಿತ ಕುಟುಂಬದವನಾಗಿ ಇದ್ದೇನೆ. ಇವತ್ತು ನಾನು ಬಂದಿರುವಂಥ ಉದ್ದೇಶ, ಸರ್ಕಾರದ ವತಿಯಿಂದ ನಮಗಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳು, ನಿವೇಶನ ಅಥವಾ ಅಥವಾ ಹಿತ್ತಲು ಸಹಿತ ಮನೆ, ಗಂಗಾ ಕಲ್ಯಾಣ ಯೋಜನೆ, ಕೊಳವೆ ಬಾವಿ, ಸ್ಮಶಾನ, ಸ್ವಯಂ ಉದ್ಯೋಗ, ಆರ್ಥಿಕ ಸಹಾಯಕ್ಕೆ ಗ್ರಾಮ ಪಂಚಾಯತಿಗೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ಮತ್ತು ಇದು ಕೂಡ ಸರ್ಕಾರದ ಹಂತದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದು ನಮಗೆ ಸಿಗಬೇಕಾದಂತಹ ಸವಲತ್ತುಗಳೆಲ್ಲನೂ ಕೂಡ ನಮ್ಮ ದಲಿತ ಜನಾಂಗಕ್ಕೆ ಸಿಗುವಂಥ ಕೆಲಸವನ್ನು ಮಾಡಿಕೊಡ್ಬೇಕು. ಮತ್ತು ಶೇಕಡ ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಏನು ಮೀಸಲಾತಿ ಇಟ್ಟಿದ್ದಾರೋ ಅದನ್ನ ಎಲ್ಲನೂ ಕೂಡ ನಮ್ಮ ದಲಿತ ಜನಾಂಗಕ್ಕೆ ಒದಗಿಸಿ ಸರ್ಕಾರದ ಹಂತದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕೋ ಅದನ್ನೆಲ್ಲನೂ ಕೂಡ ನಮ್ಮ ದಲಿತ ಜನಾಂಗಕ್ಕೆ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ನಮ್ಮ ಸಿದ್ದರಾಮಯ್ಯರಿಗೆ ಒಂದು ಮನವಿ ಕೊಡೋಣ ಅಂತೇಳಿ ನಾವು ಇವತ್ತೆಲ್ಲ ನಾವು ಮಂಡ್ಯ ಜಿಲ್ಲೆಯಿಂದ ನಾವು ಒಂದು ಬಸ್ ಮಾಡ್ಕೊಂಡು ಇವೆಲ್ಲ ಬಂದಿದ್ದೀವಿ ಸರ್.
ನಿಮ್ಮ ಭಾಗದಲ್ಲೇ ಸಚಿವರಿದ್ದಾರೆ ಚಲುವರಾಯಸ್ವಾಮಿ ಅವರು, ಅವ್ರಿಗೇನು ವಿಷಯ ತಿಳಿಸಿಲ್ವಾ?
ಹೌದು ನೋಡಿ, ನಮ್ಮ ಚೆಲುವರಾಯ ಸ್ವಾಮಿಗೆ ಆಗಿರ್ಬೋದು, ನಮ್ಮ ಕ್ಷೇತ್ರದ ಮದ್ದೂರು ಕ್ಷೇತ್ರದ ಶಾಸಕರು ಉದಯರಿದ್ದಾರೆ, ಅವ್ರಿಗೂ ಕೂಡ ಆಗಿರ್ಬೋದು, ನಾವು ಉದಯವ್ರಿಗೂ ಕೂಡ ನಮ್ಮ ಅಭಿವೃದ್ಧಿಯ ಪರವಾಗಿ ನಮ್ಮ ಕೆಲಸಗಳು ಮಾಡಿಕೊಡಿ, ನಮ್ಮ ಬೇಡಿಕೆಗಳು ಈ ಥರ ಇದೆ ಈಡೇರಿಸಿ ಅಂತೇಳಿ ನಾವು ನಮ್ಮ ಮದ್ದೂರು ಶಾಸಕರು ಕೂಡ ಗಮನ ಕೊಟ್ಟಿದ್ದೀವಿ. ಅವರು ಇದುವರೆಗೂ ಕೂಡ ನಮ್ಮ ದಲಿತರ ಪರ ಯಾವುದೇ ರೀತಿಯಲ್ಲಿ ಧ್ವನಿ ಎತ್ತೋದಿಲ್ಲ, ಬಂದು ಯಾವುದೇ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡೋದಿಲ್ಲ. ನಮ್ಮ ದಲಿತರು ಅವ್ರ ವಿರೋಧಿ ಅವರು ನಮಗೆ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಇಲ್ಲಿ ನಮ್ಮ ಇರುವಂಥ ಎಂ ಪಿ ಇರೋ ನಮ್ಮ ಸಚಿವರು ಇದ್ದಾರಲ್ಲ, ಅವರು ಕೂಡ ಯಾವುದೇ ರೀತಿಯಲ್ಲಿ ಗಮನ ಹರಿಸೋದಿಲ್ಲ. ಬರ್ತಾರೆ ದಲಿತರ ಪರ ಅಂತೂ ಯಾವುದೇ ರೀತಿಯಲ್ಲಿ ಯಾವುದೇ ಶಾಸಕರಾಗಿರ್ಬೋದು, ಎಂ ಪಿ ಅವರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಗಮನ ಕೊಡೋದಿಲ್ಲ ಅಂತೇಳಿ ನನ್ನ ಒಂದು ಒತ್ತಾಯ ಮಾಡ್ತೇನೆ. ನರೇಂದ್ರ ಸ್ವಾಮಿ ಅವರು ನಮ್ಮ ಮಳವಳ್ಳಿ ಕ್ಷೇತ್ರ, ನಮ್ಮದು ಬಂದು ಮದ್ದೂರು ವಿಧಾನಸಭಾ ಕ್ಷೇತ್ರ. ನಮ್ಮ ಮದ್ದೂರು ವಿಧಾನಸಭಾ ಕ್ಷೇತ್ರ ಬಂದು ನಮ್ಮ ಶಾಸಕರಾದಂಥ ಸ ಕದ್ಲೂರು ಉದಯವರಿದ್ದಾರೆ. ಆ ಕದ್ಲೂರು ಉದಯವರು ನಮ್ಮ ಕಡೆ ಗಮನ ಹರಿಸಿ ಬಹಳ ಮುಖ್ಯವಾಗಿ ದಲಿತರಿಗೆ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡ್ಕೊಡ್ಬೇಕು. ಚುನಾವಣೆ ಇದ್ದಂಗೆ ಮಾತ್ರ ದಲಿತರು ದಲಿತರು ಬಹಳ ಮುಖ್ಯ. ದಲಿತರು ಮತ ಬಿತ್ತು ಅಂದ್ರೆ ನಾವೆಲ್ಲ ಗೆದ್ದಂತ ಅನ್ನುವಂತ ಒಂದು ವಿಶ್ವಾಸವನ್ನು ಇಟ್ಕೊಂಡು ದಲಿತರ ಹತ್ರ ಬಂದು ಮತವನ್ನ ಕೇಳಿ ಇದನ್ನು ಈಡೇರಿಸಿ ಅಂತ ಹೇಳಿದ್ರು ಕೂಡ ಅವ್ರು ಯಾವುದೇ ರೀತಿಯಲ್ಲಿ ಕ್ರಮ ತಗೊಳ್ಳೋದಿಲ್ಲ. ದಯಮಾಡಿ ಇದನ್ನ ನಾನು ಸಚಿವರಿಗೆ ಮತ್ತೆ ಶಾಸಕರಿಗೆ ಮತ್ತು ಬಹಳ ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳ ಸರ್ಕಾರಕ್ಕೆ ನಮ್ಮ ಅಭಿವೃದ್ಧಿ ಪರ ಕೆಲಸಗಳು ಮಾಡ್ಕೊಡ್ಬೇಕಂತೇಳಿ ಬಹಳ ಒತ್ತಾಯವನ್ನು ಮಾಡ್ತೀವಿ.
ಹೇಳಿ, ಹಾಗೆ ಹೇಳಿ.
ನನ್ನ ನನ್ನ ಹೆಸರು ಬಂದು ವಿಜೇಂದ್ರ ಕುಮಾರ್ ಅಂತ ಅಂದ್ಬಿಟ್ಟು, ದಲಿತ ಹಕ್ಕುಗಳ ಸಮಿತಿ ತಾಲೂಕು ಅಧ್ಯಕ್ಷರು ಮದ್ದೂರು. ನೋಡಿ, ಸರ್ಕಾರ ಯಾವತ್ತು ಸರ್ಕಾರ ಯಾವತ್ತೂ ದಲಿತರ ಪರವಾಗಿ ನಿಲ್ತಾ ಇಲ್ಲ. ಏನು ಗೊತ್ತಾ? ಹಾಂ, ದಲಿತರ ಪರವಾಗಿ ನಿಲ್ತಾ ಇಲ್ಲ. ಯಾವತ್ತಿದ್ರು ದಲಿತರಿಗೆ ಅನ್ಯಾಯ ಮಾಡ್ಕೊತ ಬರ್ತಾ ಇದೆ. ಹಂಗಾಗಿ ನಾವು ಏನಂತ ಇವತ್ತು ಬೇಡಿಕೆ ಇಡ್ತಾ ಇರೋದು, ನೀವೇ ಸರ್ ಇತ್ತು ಸಹಿತ ಮನೆ, ಗಂಗಾ ಕಲ್ಯಾಣ, ಇವು ಕೊಳ ಇದು ಕೊಳವೆ ಬಾವಿ, ಮತ್ತೆ ಸ್ಮಶಾನ ಭೂಮಿ, ಮತ್ತೆ ಇದು ಯುವಕರಿಗೆ ಸ್ವಯಂ ಉದ್ಯೋಗ, ಸರಿನಾ? ಆರ್ಥಿಕ ಸಹಾಯಕ್ಕೆ ಗ್ರಾಮ ಪಂಚಾಯತ್ಗಳು ಬೆಳಿಗ್ಗೆ ಅವತ್ತು ಸಲ್ಲಿಸಿದ ಅರ್ಜಿನ. ಆದ್ರೂ ಇದುವರೆಗೂ ಏನು ಅವರು ಕ್ರಮ ಕೈಗೊಳ್ಳಿಲ್ಲ, ಸರಿನಾ? ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ ಇದೊಂದು ಮನವಿ ಕೊಡುವ ಅಂದ್ಬಿಟ್ಟು ಎಲ್ಲ ಸೇರಿದ್ದೀವಿ ಇವತ್ತು ನಮ್ಮ ಸಂಘಟನೆಗಳಿಂದ.
ಇದು ಚೀಟಿ ಕೊಡಿ.
ಡಿ ಎಚ್ ಎಸ್ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮದ್ದೂರು ತಾಲೂಕು ಮತ್ತು ಮಂಡ್ಯ ಜಿಲ್ಲೆ, ಬಸವನಪುರ ಕೆ ಎಮ್ ಎಫ್ ಮುಂಬ ಕೆ ಎಮ್ ಎಫ್ ಡೈರಿ ಮುಂಭಾಗ ಬಸವನಪುರ. ಅದು ಸರ್, ಅಲ್ಲಿ ಸುಮಾರು ನಲವತ್ತು ವರ್ಷದಿಂದ ಅಲ್ಲಿ ಇರುವಂಥ ಜನಾಂಗಕ್ಕೆ ಒಂದು ಕುಂಟೆ ಜಮೀನಿಲ್ಲ, ಎಲ್ಲ ಬಡವರಲ್ಲಿ ಇರುವಂಥದ್ದು. ಒಂದು ಮುನ್ನೂರು ಮುನ್ನೂರೈವತ್ತು ಕುಳ ಐತೆ ಅಲ್ಲಿ. ಆ ಮುನ್ನೂರು ಮುನ್ನೂರೈವತ್ತು ಕುಳಕ್ಕೆ ಮ್- ಇದಕ್ಕೆ ಹೈವೇಯಿಂದ ಆ ಬಸವನಪುರಕ್ಕೆ ಒಂದು ಐನೂರು ಅಡಿ ಬರ್ಬೋದು. ಅದು ಐನೂರು ಅಡಿ ರಸ್ತೆ ಮಾಡೋದಕ್ಕೆ ಮಿನಿಸ್ಟ್ರು ಕೊಟ್ಟಿದ್ದೀವಿ ಸಿದ್ದರಾಮಯ್ಯ ಅವ್ರಿಗೆ, ಮತ್ತು ಡಿ ಸಿ ಅವರು ಕೊಟ್ಟಿದ್ದೀವಿ, ಮತ್ತು ತಹಸೀಲ್ದಾರ್ಗೆ, ಇ ಒಗೆ, ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಎಲ್ಲರಿಗೂ ಕೊಟ್ಟು ಚುನಾವಣೆ ಅಧಿಕಾರಿಗೆ ಚುನಾವಣೆಯನ್ನು ಬಹಿಷ್ಕರಿಸ್ತೀವಿ, ಈಗ ಬಂದಂಥ ವಿಧಾನಸಭೆ ಎಲೆಕ್ಷನಲ್ಲಿ ಚುನಾವಣೆಯನ್ನು ಬಹಿಷ್ಕರಿಸ್ತೀವಿ, ನೀವೇನಾರ ರಸ್ತೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ನಾವು ಅವ್ರು ಇವ್ರು ಹೊಲ್ದ ಮೇಲೆ ಹೋಗಿ ಶ್ರಾವಣಿಯರೆಲ್ಲ ಬಾಯಿಗೆ ಬಂದು ಬೊಯ್ಯುದು, ಆಡೋದು, ಹೊಡಿಯೋದು ಹಿಂಗೆಲ್ಲ ಮಾಡ್ತಾವ್ರೆ, ನೀವು ಏನಾದರೂ ಮಾಡಿ ರಸ್ತೆ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲ ತೀರ್ಮಾನ ಆಗಿ ಸರ್ ಸರ್ ತೀರ್ಮಾನ ಆಗಿ ವಿತಾರ್ಥ ಆಗಿ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಎಲ್ಲರೂ ಸೈನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಲ್ಲರೂ ಸೈನ್ ಮಾಡಿದ್ದಾರೆ ಅಧಿಕಾರಿಗಳು. ಆದರೂ ಕೂಡ ಇನ್ನೂ ಇದು ಸೈನ್ ಮಾಡಿ ಎರಡು ತಿಂಗಳಾಯಿತು, ಇನ್ನೂ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ನಲವತ್ತು ವರ್ಷದಿಂದ ಹತ್ತು ವರ್ಷ ಕರೆಂಟ್ ಇರಲಿಲ್ಲ, ಇವಾಗ ಹದಿನೈದು ವರ್ಷ ಚರಂಡಿ ಅವು ಇವು ಸವಲತ್ತು ಏನೂ ಇರಲಿಲ್ಲ. ಇವಾಗ ಏನಂದ್ರೆ ಈಗ ಪೂರ್ತಿ ರಸ್ತೆ ಅನ್ನೋದಂತೂ ಸುತ್ತ ಎಲ್ಲ ಕಾಂಪೌಂಡ್ ಹಾಕಿಬಿಟ್ಟಿದ್ದಾರೆ, ಮತ್ತೆ ಬೆ- ಇದು ಹಳ್ಳ ಕಿತ್ಬಿಟ್ಟಿದ್ದಾರೆ. ಮತ್ತೆ ಇರುವಂತ ಸಾಧಾರಣ ಮಾಡಿರುವಂತ ರಸ್ತೆನೂ ಅದು ಕೂಡ ಜಮೀನ್ದಾರರು ಅವ್ರಿಗೆ ಕೊಡ್ಬೇಕನ್ನಂತ ಅನುದಾನ ಕೊಟ್ಟಿಲ್ಲ, ಅವ್ರ ಜಮೀನಿಗೆ ದುಡ್ಡು ಕೊಡದೇ ಇರೋದಕ್ಕೆ ಅದನ್ನ ಜ- ಮುಚ್ಚಾಕ್ಬಿಟ್ಟಿದ್ದಾರೆ. ಈಗ ಪ್ರತಿ ಒಂದಕ್ಕೂ ಡಿ ಸಿ ಅವರು ಕೊಟ್ಟಿರೋದು ಇದು ಅರ್ಜಿ, ಇದು ಎಲ್ಲ ಸೇರಿ ಮೀಟಿಂಗ್ ಮಾಡಿರೋದು.
ಇದು ನಿಮ್ಗೇನಾಗಬೇಕು? ಈ ರಸ್ತೆ ಆಗಬೇಕು.
ನಮಗೆ ಕೆ ಎಮ್ ಎಫ್ ಡೈರಿಯಿಂದ Gejjalagere K M F dairy ಅಲ್ಲಿಂದ ಬಸವನಪುರಕ್ಕೆ ಹೋಗುವಂತ ಒಂದು ರಸ್ತೆ ಸಂಪರ್ಕ ಮಾಡ್ಕೊಡ್ಬೇಕು ಅಷ್ಟೇ, ಇನ್ನೇನು ತೊಂದರೆ ಇಲ್ಲ ಅಲ್ಲಿ. ರಸ್ತೆ ಮತ್ತೆ ಮಸಾಣ, ಒಂದು ಮಸಾಣ ಇಲ್ಲ ಸರ್ ಅಲ್ಲಿ. ಯಾರೇ ಸತ್ರು ಕೂಡ ಬೇರೆ ಜಾಗಕ್ಕೆ ತಗೊಂಡೋಗಿ ಅವ್ರವ್ರ ಗದ್ದೆ ಒಳಗೆ ಹೋಗಿ ಹಾಕೋಕ್ ಹೋಗ್ಬೇಕು, ಅವ್ರು ಬೇಡ ಅಂತಂದ್ರೆ ತಿರ್ಗಾ ಇನ್ನೊಂದು ಜಾಗಕ್ಕೆ ಹೊತ್ಕೊಂಡು ಹೋಗ್ಬೇಕು. ಈ ರೀತಿ ತೊಂದರೆ ಇದೆ. ಇದನ್ನ ಸರ್ಕಾರದ ವತಿಯಿಂದ ನಮ್ಮ ಡಿ ಸಿ, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಮತ್ತು ಮದ್ದೂರು ತಾಲೂ ತಾಲೂಕಾ ಅಧಿಕಾರಿಗಳು ಯಾರೂ ಕೆಲಸ ಮಾಡ್ತಾ ಇಲ್ಲ. ತುಂಬಾ ತೊಂದರೆ ಆಗದೆ. ಮುನ್ನೂರು ಮುನ್ನೂರ ಐವತ್ತು ಕುಳಕ್ಕೆ ಒಂದು ಕುಂಟೆ ಜಮೀನು ಇಲ್ದಂತೆನೆ ಆ ಬಡ ಜಾಗದಲ್ಲಿ ವಾಸ ಮಾಡ್ತಾ ಇದ್ದೀವಿ.
ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ನೆಕ್ಸ್ಟ್?
ಹೋರಾಟ ಮಾಡ್ಬೇಕಾಯ್ತದೆ ಸರ್.
ಓಕೆ ಸರ್, ತಮ್ಮ ಹೆಸರು?
ಅದಕ್ಕೆ ಉಗ್ರವಾದ ಹೋರಾಟ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾಯ್ತದೆ, ಇದಂತೂ ಖಂಡಿತ.
ತಮ್ಮ ಹೆಸರು?
ನಮ್ಮ ಹೆಸರು Shivalingaiah, K S Shivalingaiah, Basavanapura, K M F dairy ಮುಂಭಾಗ, ಬಸವನಪುರ.
ಪಂಚಾಯತಿ ನೌಕರರ ರಾಜ್ಯ ಉಪಾಧ್ಯಕ್ಷರು, ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ಅಧ್ಯಕ್ಷರು. ಇವತ್ತು ಏನು ನಮ್ಮ ಗ್ರಾಮ ಪಂಚಾಯತಿ ನೌಕರ ಸಂಘ ಸಿ I T ನಾಯಕತ್ವದಲ್ಲಿ ಇದು ಫ್ರೀಡಂ ಪಾರ್ಕಲ್ಲಿ ನಾವೇನು ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟ ಕಾಲ ಅನುಭವಿಸಿ ಏರ್ಪಡಿಸ್ತಾ ಇದ್ದೀವಿ ಏರ್ಪಡಿಸಿದ್ದೀವಿ. ಆದರೆ ಹಲವಾರು ಬಾರಿ ನಾವು ಗ್ರಾ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಬಂದಿದ್ದೀವಿ. ಅಂದರೆ ಅದು ಐದು ವರ್ಷಕ್ಕೆ ಒಂದು ಸಾರಿ ಏನು ಆ ವೇತನ ಇನ್ಕ್ರೀಸ್ ಆಗಬೇಕಾಗಿತ್ತು. ಐದು ವರ್ಷಕ್ಕೆ ಆಗಿ ಇವತ್ತು ಆರನೇ ವರ್ಷ ಬಿದ್ದರೂ ಕೂಡ ಇವತ್ತು ವೇತನ ಇನ್ಕ್ರೀಸ್ ಮಾಡ್ತಾ ಇಲ್ಲ. ಅದರ ಬದಲಾಗಿ ಇವತ್ತು ಎಮ್ ಎಲ್ ಎಗಳು ಮೂವತ್ತೊಂದು ಕೋಟಿಯಷ್ಟು ಹಣವನ್ನು ಅವರ ವೇತನಕ್ಕಾಗಿ, ಅವರ ಭತ್ಯೆಗಾಗಿ ಅವರು ಉಪಯೋಗಿಸ್ಕೊಳ್ಳೋಕ್ಕೆ ಅವರು ತಗೊಂಡಿದ್ದಾರೆ. ಅದು ಜನಸಾಮಾನ್ಯರು ಕಟ್ಟಿದಂಥ ಆ ಕಂದಾಯ ಮತ್ತು ಮತ್ತೊಂದು ಶುಲ್ಕದಲ್ಲಿ. ಆದರೆ ಇವತ್ತು ನೌಕರು ಕೇಳ್ತಾ ಇದ್ದಾರೆ, ಅದು ಮಾಡ್ತಾ ಇಲ್ಲ, ನಿನಗುಂದಿಗೆ ಆಗ್ತಾ ಇದ್ದಾರೆ. ಕಾರ್ಪೊರೇಟರ್ ಕಂಪ್ನಿಗಳ ಪರವಾಗಿ ಏನಾದ್ರು ಮಾಡ್ತಾರೆ. ಅದಕ್ಕಾಗಿ ನಮಗೆ ಮೂವತ್ತಾರು ಸಾವಿರ ರೂಪಾಯಿ ವೇತನ ಆಗಬೇಕು, ಸೀನಿಯರಿಟಿ ಪ್ರಕಾರವಾಗಿ ಅದನ್ನು ವೇತನ ಹೆಚ್ಚಾಗಬೇಕು ಅನ್ನುವಂಥದ್ದನ್ನು ಸೇರ್ಪಡೆ ಮಾಡ್ತಾನೆ. ಸ್ವಚ್ಛವಾಹಿನಿ ನೌಕರರು ಅವರಿಗೆ ಯಾವುದೇ ರೀತಿಯಾದಂಥ ಇದು ಕೊಡದೇ ಇವತ್ತು ಪುಕ್ಕಟೆಯಾಗಿ ದುಡಿಸಿಕೊಳ್ತಾ ಇದ್ದಾರೆ. ಅವರಿಗೆ ಶಾಸನಬದ್ಧ ಅನುದಾನದಲ್ಲಿ ಒಂದು ವರ್ಷ ಪೂರ್ತಿಯಾಗಿ ಅವರಿಗೆ ಸಂಬಳ ಕೊಡಬೇಕು, ಡ್ರೈವರ್ಗಳಿಗೆ ಹದಿನೈದು ಸಾವಿರ ಕೊಡಬೇಕು ಮತ್ತು ಸ್ವಚ್ಛವಾಹಿನಿ ಹೆಲ್ಪರ್ಗಳಿಗೆ ಇವರೆಲ್ಲರಿಗೂ ಕೂಡ ಸಹ ಇದನ್ನು ಹತ್ತು ಸಾವಿರ ರೂಪಾಯಿ ಅದು ಕನಿಷ್ಠ ಮಿನಿಮಮ್ ವೇಜನ್ನು ಕೊಡಬೇಕು ಅನ್ನುವಂಥದ್ದು ಇವತ್ತು ಬೇಡಿಕೆ. ಈ ಬೇಡಿಕೆ ಇಟ್ಟುಕೊಂಡು ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಎರಡು ದಿನಗಳ ಕಾಲ ಶಾಂತಿ ರೀತಿಯಾಗಿ ಮಾಡ್ತೀವಿ. ಎರಡು ದಿನದ ಒಳಗಾಗಿ ಸರ್ಕಾರ ಯಾವ್ದಾದ್ರು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಾವು ಮುಖ್ಯಮಂತ್ರಿ ಮನೆಗೆ ಹೋಗಿ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಲಾಠಿ ಚಾರ್ಜ್ ಆಗಲಿ, ಕೇಸ್ ಆಗಲಿ, ಜೈಲಿಗೆ ಆಗಲಿ ಎಲ್ಲ ಹೋಗ್ಲಿಕ್ಕೆ ನಾವು ತಯಾರಿದ್ದೀವಿ. ಅದಕ್ಕೆ ನನ್ನ ನಮ್ಮ ಭಾಗದ ಸಚಿವರ ಪ್ರತಿ ಮನೆಗೆ ಹೋಗಿದ್ದೀವಿ, ಪ್ರತಿ ಗಲ್ಲಿಗೆ ಹೋಗಿದ್ದೀವಿ.
ಸರ್, ನಿಮ್ಮ ಭಾಗದ ಸಚಿವರು ಮತ್ತು ಸಂಸದರಿಗೆ ಹೇಳಿಲ್ವಾ ನೀವು?
N Y Hanumantha N Y Gopalakrishna ಅವರ ಮನೆಗೆ ಹೋಗಿ ಖುದ್ದಾಗಿ ಮಾತಾಡಿದ್ದೀವಿ. ಅವರೆಲ್ಲರೂ ಕೂಡ ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡ್ತೀವಿ, ನಿಮ್ಮ ಬೇಡಿಕೆಗಳ ಪರವಾಗಿದ್ವಿ, ನಾವು ನಿಮ್ಮ ಪರವಾಗಿದ್ವಿ, ನಾವು ಯಾರ ಪರವಾಗಿ ಮಾತಾಡ್ಬೇಕಪ್ಪ, ನೀವೆಲ್ಲ ನಮ್ಮ ಕ್ಷೇತ್ರದವರು, ನೀವೆಲ್ಲ ನಮ್ಮ ಅಣ್ಣ ತಮ್ಮಂದರು, ಕುಲಬಾಂಧವರು ಅಂತ ಹೇಳಿದ್ರೆ ವಿನ ಯಾರು ಕೂಡ ಒಬ್ಬರು ಕೂಡ ವಿಧಾನಸೌಧ ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡಲಿಲ್ಲ, ಅದರ ಬಗ್ಗೆ ಚಕಾರ ಕೂಡ ಎತ್ತಲಿಲ್ಲ. ಮತ್ತು ನಾವು ಕೂಡ ಹಲವಾರು ಬಾರಿ ತಾಲೂಕು ಪಂಚಾಯತಿ ಮುಂದೆ, ಜಿಲ್ಲಾ ಪಂಚಾಯತಿ ಮುಂದೆ ಹೋರಾಟ ಮಾಡ್ತಾ ಮಾಡಿದ್ರು ಕೂಡ ಅವತ್ತು ಎಲ್ಲ ಶಾಸಕರು ತಿಳಿಸಿದ್ರು ಕೂಡ ಅದರ ಬಗ್ಗೆ ಗಮನವನ್ನು ಹರಿಸಿಲ್ಲ.
Okay sir.
Thanks.
ಏನಾಗ್ಬೇಕು ನಿಮಗೆ ಸರ್ಕಾರದ ಕಡೆಯಿಂದ? ಎಲ್ಲಿಂದ ಬಂದಿದ್ದೀರಾ?
ನಾವು ಆಳಂದ ತಾಲೂಕು, ಗುಲ್ಬರ್ಗ ಜಿಲ್ಲಾ, ಯಳಸಂಗಿ ಗ್ರಾಮ ಪಂಚಾಯತಿ ಕಡೆಯಿಂದ ಬಂದೀವಿ. ನಮ್ಮ ಕುಂದುಕೊರತೆಗಳು ದನ ದುಡಿಸೋದು ದುಡಿಸ್ಕೊಳ್ಕತ್ತಾರೆ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ. ನಮಗೆ ತಕ್ಕಂತೆ ಅದಕ್ಕೆ ಸ್ಪಂದನೆ ಇಲ್ಲ, ಪೇಮೆಂಟ್ ಫಿಕ್ಸ್ ಕೊಡಂಗಿಲ್ಲ. ಆರು ತಿಂಗಳಿಗೊಮ್ಮೆ ಮೂರು ತಿಂಗಳು ಪೇಮೆಂಟ್ ಹಾಕ್ತಾರೆ, ಅದ್ರೊಳಗೆ ಮೂರು ತಿಂಗಳು ಅಲ್ಲೇ ಉಳಿತಾವ. ಒಟ್ಟು ಹನ್ನೆರಡು ತಿಂಗಳ ಪೇಮೆಂಟ್ ಬರ್ಬೇಕು ನಮ್ಮದು. ಹಿಂಗಾದ್ರೆ ನಾವು ಹ್ಯಾಂಗೆ ಮಾಡ್ಬೇಕಂತಂದು ನಾವು ಇವತ್ತು ಸ್ಟ್ರೈಕಿಗೆ ಬಂದೀವಿ ರೀ.
ನಿಮ್ಮ ಸಚಿವರಿಗೆ ಏನಾದ್ರು ಹೇಳಲಿಲ್ವಾ? ನಿಮ್ಮ ಭಾಗದ ಸಚಿವರಿಗೆ ಮೇಲೆ
ಇನ್ನೂ ಬಂದು ಭೇಟಿನೇ ಆಗಿಲ್ಲ ರೀ ಸರ. ಇನ್ನೂ ಅವರು ಬಂದ ಮೂಲಕ ಏನು ಹೇಳ್ತಾರೋ ಅವರು ಕೇಳಬೇಕು, ಅವ್ರ ಮನವಿ ಪತ್ರ ತೊಗೊಂಡಾಗ ನಮಗೆ ಗೊತ್ತಾಗ್ತದೆ ಸರ್. ಅದಕ್ಕಾಗಿ ನಾವು ಇಲ್ಲಿಗೆ ಬಂದೀವಿ ರೀ. ನಿನ್ನೆ ರಾತ್ರಿ ಬಂದು ಕೂತೀವಿ, ಈಗ ಬಂದು ಇಲ್ಲಿ ಸಿ ನಮ್ಮ ಫಂಕ್ಷನ್ಗೆ ನಾವು ಅಟೆಂಡ್ ಆಗಿದ್ದೆವು.
ಇವಾಗ ನ್ಯಾಯ ಸಿಗೋವರೆಗೂ ನೀವು ಹೋರಾಟ ಮಾಡ್ತೀರಾ?
ಸರ್ಕಾರ ಹಾಂ ಹೋರಾಟ ಮಾಡ್ತೀವಿ ಸರ್. ಇವತ್ತಿಲ್ಲ ನಾಳೆ ಇನ್ನು ಮೂರು ದಿನ ಆದ್ರೂ ನಾವು ಇಲ್ಲಿಂದ ಇಲ್ಲಿಂದ ಹೋಗಲ್ಲ ರೀ ಸರ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಇಲ್ಲಿಂದ ಕದಲಲ್ಲ ಈ ಜಾಗ ಬಿಟ್ಟು.
ನಿಮ್ಮ ಹೆಸರು ಹೇಳ್ಬಿಡಿ ಇನ್ನೊಂದು.
ನಾನು ಶಿವಲಿಂಗಪ್ಪ ರಾಣಪ್ಪ ಓಂಕಾರ್, ಅಲ್ಲಿ ಬಿಲ್ ಕಲೆಕ್ಟ್ರ್, ಯಳಸಂಗಿ ಗ್ರಾಮ ಪಂಚಾಯತಿ ಕಡೆಯಿಂದ.
ಏನಾಗಿದ್ದೀರಾ ನೀವಲ್ಲಿ? ಓಕೆ.
ಹಾಂ.
ತಾಯೂರು ಪ್ರ ತಾಯೂರು ಗ್ರಾಮ ಪಂಚಾಯಿತಿ, ಮೈಸೂರು ಡಿಸ್ಟಿಕ್ಕು, ವರ್ಣ ಕ್ಷೇತ್ರ. ಆ, ಈಗ ನಾವು ಗ್ರಾಮ ಪಂಚಾಯತಿ ವಾಟರ್ ಮ್ಯಾನ್ ಆಗಿ ಮಾಡ್ತಾ ನಿರ್ವಹಿಸ್ತಾ ಇದ್ದೀವಿ. ನಮಗೆ ಈಗ ಯಾವುದೇ ಕಾರಣಕ್ಕೂ ಸಂಬಳನ ಸರಿಯಾಗಿ ಕೊಡ್ತಾ ಇಲ್ಲ. ನಮಗೆ ನಿರ್ಗ ನಿರ್ಗತಿಕರಾಗಿ ಇದು ಮಾಡ್ತಾ ಇದ್ದಾರೆ. ಪಂಚಾಯತಿಗಳು ಯಾವುದಿಲ್ಲ, ಸರ್ಕಾರದ ಮಟ್ಟದಲ್ಲೂ ಏನೂ ಇಲ್ಲ ನಮಗೆ. ಆ ಉದ್ದೇಶದಿಂದ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ಕೊಂಡು ನಾವೊಂದು ನಮ್ಮ ಬೇಡಿಕೆಗಳನ್ನ ಈಡೇರ್ಸಕ್ಕೆ ಬಂದಿದ್ದೀವಿ ಸರ್. ಹೋಗ್ತಾ ಇದ್ದು ಪ್ರತಿ ಸಲ ಬಂದಾಗ ಇಲ್ಲಿ ಬರ್ತಾರೆ, ಬಂದಾಗ ಒಂದು ಆಶ್ವಾಸನೆ ಕೊಡ್ತಾರೆ, ಅವ್ರ ಪಡೆಗೆ ಹೋಗ್ತಾರೆ. ಪುನಃ ಯಾವುದೇ ಕಾರಣಕ್ಕೂ ಆಗಲ್ಲ ಸರ್ ಅದು. ಬರೀ ಆಶ್ವಾಸನೆ ಮಾತ್ರ. ಯಾರೇ ಬಂದ್ರು ಆಶ್ವಾಸನೆ, ಯಾವ ಪಕ್ಷನೇ ಬರಲಿ ಆಶ್ವಾಸನ, ಯಾವ ಎಮ್ ಎಲ್ ಎ ಬರಲಿ ಆಶ್ವಾಸನ, ಯಾವ ಮಿನಿಸ್ಟ್ರಿ ಬರಲಿ ಆಶ್ವಾಸನೆ ಬಿಟ್ಟು ಅದು ಬಿಟ್ರೆ ಇನ್ನೇನಿಲ್ಲ sir. T F I ಕೊಡ್ತಾ ಇಲ್ಲ. ಊಟ ನಮ್ಮ ಊಟಕ್ಕೂ ತೊಂದರೆ ಆಗಿ ಸ್ಥಿತಿ ಕೊಟ್ರೆ ಅವ್ರು ಕೊಡೋದು ನಿರ್ಗತಿ ಕೊಡ್ತಾರೆ ನೋಡಿ ನೀರು ಇದಕ್ಕೆ. ಆ ತರ ನಮಗೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಅದು ಒಂದು ತಿಂಗಳಿಗೆ ನಮ್ಮ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ, ಮೂವತ್ತಾರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆ ಮೂವತ್ತಾರು ಸಾವಿರ ಬರೀ ಅರ್ಧ ಕೊಟ್ರೆ ಮಿಕ್ಕಿದ್ರೆ ಸಾಲನೆ ಮಾಡ್ಕೊಂಡು ತಿನ್ಬೇಕು, ಆ ರೀತಿ ಆಗಿದೆ ಸರ್. Thank you.
ನಾವು ಬಳ್ಳಾರಿ ಜಿಲ್ಲೆಯಿಂದ ಇವತ್ತು ಈ ಗ್ರಾಮ ಪಂಚಾಯತಿಯ ಹೋರಾಟದ ಕಾರಣಕ್ಕೆ ಪ್ರಮುಖವಾಗಿ ಇಬ್ಬರು ಕಾರಣ ಆಗ್ತಾರೆ. ಒಬ್ಬರು ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಆದ್ರೆ, ಇನ್ನೊಬ್ರು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಇಲಾಖೆಯ ಅದ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರು. ಯಾಕಂದ್ರೆ ನಾವು ಸತತವಾಗಿ ಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಕನಿಷ್ಠ ವೇತನ ಕೊಡುವಲ್ಲಿ ಸಂತೋಷ್ ಲಾಡ್ ಅವರು ನಮಗೆ ಭಾರಿ ಒಂಥರ ಆ, ನಮ್ಮ ಈ ಹೋರಾಟಕ್ಕೆ ಪ್ರತಿಫಲ ಸಿಗದಂತೆ ಮಾಡಿದ್ದಾರೆ. ನಮ್ಮ ಹಲವಾರು ಸಲ ನಾವು ಹೋರಾಟ ಹೋರಾಟ ಮಾಡಿ ಮನವಿ ಪತ್ರ ನಮ್ಮ ಸಂಘದಿಂದ ಅವರಿಗೆ ಹಲವಾರು ಸಲ ಕೊಟ್ಟರು ಕನಿಷ್ಠ ಒಂದು ಮಾತೃ ಇಲಾಖೆ ಆಗಿರುವಂತ ನಮ್ಮ ಕಾರ್ಮಿಕರಿಗೆ ಯಾವುದೇ ರೀತಿ ಕನಿಷ್ಠ ವೇತನ ಆಗಿರ್ಬೋದು, ಸೌಲಭ್ಯ ಆಗಿರ್ಬೋದು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಯಾವುದೇ ರೀತಿ ಸೌಲಭ್ಯಗಳು ಒದಗಿಸುವಲ್ಲಿ ಅವರು ವಿಫಲವಾಗಿದ್ದಾರೆ. ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅಷ್ಟೇ, ಮಾತೃ ಇಲಾಖೆ ಬಗ್ಗೆ ಎಲ್ಲಿ ಸ್ಟೇಟ್ಮೆಂಟ್ ಕೊಡಲ್ಲ. ಇಡೀ ದೇಶದಲ್ಲಿ ಯಾವುದೇ ಚರ್ಚೆ, ಯಾವುದೇ ಸಮಸ್ಯೆ ಆಗಿರ್ಬೋದು, ಏನೇ ಘಟನೆ ನಡೀಲಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾರೆ. ಆದ್ರೆ ಮಾತೃ ಇಲಾಖೆ ಆದಂತ ಗ್ರಾಮೀಣಾಭಿವೃದ್ಧಿಯ ಬಗ್ಗೆ ಮಾತ್ರ ಎಲ್ಲಿ ಕೂಡ ಯಾವುದೇ ಮಾಹಿತಿ ಕೊಡೋದಿಲ್ಲ. ಅವರು ಇಡೀ ದೇಶದ ಬಗ್ಗೆ ಮಾತಾಡ್ತಾರೆ. ಆಗ್ಲಿ ಗ್ರಾಮೀಣಾಭಿವೃದ್ಧಿಯ ಪಂಚಾಯತಲ್ಲಿ ದಿನನಿತ್ಯ ದುಡಿಯುವಂತ ಕಾರ್ಮಿಕರಿಗೆ, ಸಿಬ್ಬಂದಿಗಳಿಗೆ ಇವತ್ತಿನವರೆಗೆ ಕೂಡ ಯಾವುದೇ ಒಂದು ವೇತನ ಆಗಿರ್ಬೋದು, ಪಿಂಚಣಿ ಆಗಿರ್ಬೋದು, ಹಿರಿಯ ವೇತನ ಇವೆಲ್ಲವೂ ಕೂಡ ಆಗ್ ಮಾಡ್ತೀನಿ, ಒಂದ್ ತಿಂಗಳು ಕಾಲಾವಕಾಶ ಕೊಡ್ರಿ, ಮೂರ್ ತಿಂಗಳು ಕಾಲಾವಕಾಶ ಕೊಡ್ರಿ ಅಂತೇಳಿ ಅವ್ರು ಯಾವತ್ತು ಸಚಿವರಾಗಿ ಪ್ರಮಾಣ ಸ್ವೀಕಾರ ಮಾಡಿದರು. ಅಲ್ಲಿಂದ ಇವತ್ತುವರೆಗೂ ಕೂಡ ಒಂದೇ ಒಂದು ಬೇಡಿಕೆಯನ್ನ ಅವರು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ನೆರವೇರಿಸಿಕೊಟ್ಟಿಲ್ಲ. Thank you.
ಪಂಚಾಯತಿ ನೌಕರರ ಹೋರಾಟಕ್ಕೆ ಜಯವಾಗಲಿ.
ಹೋರಾಟ ಸಂಘ ರೀ, ಅದ್ರ ಕಡೆಯಿಂದ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದು ಅನಿರ್ದಿಷ್ಟ ಧರಣಿ ಇರ್ತದೆ. ಇದು ಎಲ್ಲಿ ತನಕ ನಮ್ಮ ಹೋರಾಟಕ್ಕೆ ಇದು ಬೆಲೆ ಸಿಗಲ್ಲ, ಅಲ್ಲಿವರೆಗೆ ಇದು ಹೋರಾಟ ಕಂಟಿನ್ಯೂ ಆಗಿರ್ತದೆ. ಸೊ ನಾವು ಸೇಡಂ ತಾಲೂಕಿನವರು, ಗುಲ್ಬರ್ಗ ಡಿಸ್ಟಿಕ್ ಸೇಡಂ ತಾಲೂಕಿನವರು. ಮತ್ತೆ ನಾವು
ಸರ್, ಲಾಸ್ಟ್ ಟೈಮ್ ಕೂಡ ಮಾಡಿದ್ರಿ, ಏನು ಪ್ರಯೋಜನ ಆಗಿಲ್ಲ ಅಂತ. ಈ ಬಾರಿ ಏನು ಬದಲಾವಣೆ ಆಗುತ್ತೆ?
ಏನಾಗಿಲ್ಲ ಸರ್, ಏನೂ ಆಗಿಲ್ಲ ಸರ್, ಯಾವುದೂ ಪ್ರಯೋಜನ ಆಗಿಲ್ಲ ಸರ್. ಈ ಪರಿ ಬದಲಾಗೋ ಚಾನ್ಸ್ ಅಂತ ಇದೆ ಸರ್. ಭಾಳ ಹೋಪ್ ಇಟ್ಕೊಂಡೇ ಬಂದೀವಿ ಸರ್ ಎಲ್ಲರೂ. ಸುಮಾರು ಅರವತ್ತು ಸಾವಿರ ಜನ ಬಂದೀವಿ ಸರ್ ನಾವು ಆಲ್ರೆಡಿ.
ಸರ್ಕಾರ ಸರಿಯಾಗಿ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ತಮ್ಮ ಮುಂದಿನ ಹೋರಾಟ ಹೆಂಗೆ ಸರ್?
ಸರ್, ಉಗ್ರವಾದ ಹೋರಾಟ ಆಗ್ತದೆ ಸರ್, ಅನಿರ್ದಿಷ್ಟ ಧರಣಿ ಆಗ್ತದೆ, ಲಾಸ್ಟಿಗೆ ಉಪವಾಸ ಹೋರಾಟ ಕೂಡ ಆಗ್ತದೆ ಸರ್.
ಅನಿರ್ದಿಷ್ಟ ಉಗ್ರ ಹೋರಾಟ. ಈ ವಿಷಯದಲ್ಲಿ ಪ- ಮುಂಗಾರು ಬ- ನಮ್ಮ ಪ್ರಿಯಾಂಕ ಖರ್ಗೆ ಅವರು ಜೊತೆಗೆ.
ಖರ್ಗೆ ಸಾಹೇಬರು ನಮ್ಮ ಭಾಗದವರೇ, ಗುಲ್ಬರ್ಗ ಅವರೇ. ಅವರು ನಮ್ಮ ಕರೆಗೆ ಹೋಗೊಟ್ಟು ಅವ್ರು ಮಾಡ್ತಾರೆ ಅಂತೇಳಿ ಒಂದು ಹೋಪ್ ಇದೆ ಸರ್ ನಮ್ಮ ಹತ್ರ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ಸರ್ ನಮಗೆ.